ಮಾರ್ಕ್, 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 ಎಲ್ಲ ಕಡೆನೂ ನಮ್ಮ ಕಿಚ್ಚನ ಮಾರ್ಕ್ ಸಿನಿಮಾದೇ ಹವಾ. ಮಾರ್ಕ್ ಬೇಟೆಗೆ ಇನ್ನು ಸ್ವಲ್ಪ ದಿನ ಮಾತ್ರ ಬಾಕಿ. ಈಗಾಗಲೇ ಅಭಿಮಾನಿಗಳು ಮಾರ್ಕ್ ಪ್ರಮೋಷನ್ ಶುರು ಮಾಡಿದ್ದಾರೆ. ಆದರೆ ಸಿನಿಮಾ ಟೀಮ್ ಮಾತ್ರ ಪ್ರಮೋಷನ್ ಅಖಾಡಕ್ಕೇನೆ ಇಳಿದಿಲ್ಲ. ಮತ್ತೊಂದು ವಿಚಾರ, ಸತ್ಯಜ್ಯೋತಿ ಪ್ರೊಡಕ್ಷನ್ ಅಂದ್ರೆ ಸಾಧಾರಣ ಪ್ರೊಡಕ್ಷನ್ ಟೀಮ್ ಅಲ್ಲ. ಲೇಟ್ ಆದರೂ ಲೇಟೆಸ್ಟ್ ಆಗಿ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಕಿಚ್ಚ ಸುದೀಪ್ ಅವರು ಮಾರ್ಕ್ ಸಿನಿಮಾದ ಅಪ್ಡೇಟ್ಸ್ ಕೊಡ್ತಾನೆ ಇದ್ದಾರೆ. ಇವತ್ತು ಕೂಡ ಟ್ರೈಲರ್ ರಿಲೀಸ್ ಬಗ್ಗೆ ಒಂದು ಅಪ್ಡೇಟ್ಸ್ ಕೊಟ್ಟರು. ಮಾರ್ಕ್ ಟ್ರೈಲರ್ ರಿಲೀಸ್ ಡೇಟ್ ನ ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡಲಿದ್ದೇವೆ ಅಂತ. ಈಗಾಗಲೇ ಸುದ್ದಿ ಇದೆ, ಮಾರ್ಕ್ ಆಕ್ಷನ್ ಟ್ರೈಲರ್ ಬೆಂಕಿ ತರ ಇದೆ ಅಂತ. ಅದರಲ್ಲೂ ಕಿಚ್ಚನ ಕ್ಲೋಸ್ ಅಪ್ ಶಾಟ್ ಡೈಲಾಗ್ ಅಂತೂ ಸಖತ್ತಾಗಿದೆ ಅಂತೆ. ಹಾಗಾಗಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಟ್ರೈಲರ್ಗೆ ನಾನಂತೂ ತುಂಬಾನೇ ವೇಟ್ ಮಾಡ್ತಾ ಇದ್ದೇನೆ. ಇನ್ನು ಮಾರ್ಕ್ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳಿವೆ, ಏನಂತ ನೋಡೋಣ ಬನ್ನಿ. ಕಿಚ್ಚ ಸುದೀಪ್ ಅವರ ಮೆಗಾ ಸಿನಿಮಾ ಮಾರ್ಕ್, ಇದರ ಡಬ್ಬಿಂಗ್ ಕಂಪ್ಲೀಟ್ ಮಾಡಲಾಗಿದೆ. ಕನ್ನಡ, ತಮಿಳು, ತೆಲುಗು ಈ ಮೂರು ಭಾಷೆಗಳಿಗೂ ಕಿಚ್ಚ ಸುದೀಪ್ ಅವರೇ ವಾಯ್ಸ್ ಓವರ್ ಕೊಟ್ಟಿದ್ದಾರೆ. ಮಾರ್ಕ್ ಶೂಟಿಂಗ್ ನ ಬರೋಬ್ಬರಿ ನೂರ ಮೂವತ್ತೇಳು ಲೊಕೇಶನ್ ನಲ್ಲಿ ಶೂಟ್ ಮಾಡಲಾಗಿದೆ. ಅದು ಕೂಡ ಬರೀ ನೂರ ಐವತ್ತು ದಿನಗಳಲ್ಲಿ ಕಂಪ್ಲೀಟ್ ಮಾಡಿರುವಂತಹ ಸಿನಿಮಾ ಇದು. ಒಂದು ಕಡೆ ಚಿತ್ರೀಕರಣ, ಮತ್ತೊಂದು ಕಡೆ ಎಡಿಟಿಂಗ್. ಅಂದ್ರೆ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಅದೇ ಜಾಗದಲ್ಲಿ ಡಬ್ಬಿಂಗ್ ಮಾಡೋದಕ್ಕೆ ಡಬ್ಬಿಂಗ್ ವ್ಯಾನ್ ಆಗಿರ್ಬೋದು, ಸೌಂಡ್ ಇಂಜಿನಿಯರಿಂಗ್ ಟೀಮ್ ಆಗಿರ್ಬೋದು, ಎಡಿಟಿಂಗ್ ಟೀಮ್, ಹೀಗೆ ಅನೇಕ ಟೆಕ್ನಿಷಿಯನ್ಸ್ ನ ಜೊತೆಗೆ ಇರಿಸ್ಕೊಂಡೇ ಸಿನಿಮಾ ಕಂಪ್ಲೀಟ್ ಮಾಡಿದ್ದಾರೆ. ಅದು ಕೂಡ ಒಂದು ಬಿಗ್ ಬಜೆಟ್ ಸಿನಿಮಾವನ್ನ ಇಷ್ಟು ಬೇಗ ಕಂಪ್ಲೀಟ್ ಮಾಡಿದ್ದಾರೆ ಅಂತಂದ್ರೆ ಇದು ಕೂಡ ಒಂದು ರೀತಿಯಲ್ಲಿ ರೆಕಾರ್ಡ್ ಅಂತಾನೆ ಹೇಳ್ಬೋದು. ಒಟ್ಟು ಐದು ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾವಾಗಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ರಿಲೀಸ್ ಆಗ್ತಿದೆ. ಈ ಸಿನಿಮಾನ ನೋಡಿ ಎಂಜಾಯ್ ಮಾಡೋದಕ್ಕೆ ತಯಾರಾಗಿರಿ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್.